ದಾಳಿಯಲ್ಲಿ ಸುರೇಶ್ ರವರ ದಾಳಿ. ಬಿ ಎಸ್ ಏನಾಗತ್ತೈತ್ರಿ? ದಾಳಿ ಆರಂಭ ಆಗಿದೆ. ಬನ್ರಿ, ಈಗಾಗಲೇ ಪಂದ್ಯಾವಳಿಗೆ ಸಂಗೀತ ಕಾರ್ಯಕ್ರಮವನ್ನ ನೀಡಲಿಕ್ಕೆ ಆಗಮಿಸಿರುವಂತ ಈ ಭಾಗದ ಖ್ಯಾತ ಕಂಚಿನ ಕಂಠದ ಗಾಯಕ ಅಂತ ಮಲ್ಲು ಹನಗಂಡಿ ಅವರು ಆಗಮಿಸಿದ್ದಾರೆ. ಒಂದ್ಸಲ ಜೋರು ಚಪ್ಪಾಳೆಯೊಂದಿಗೆ ಅವರನ್ನು ಕೂಡ ಬರಮಾಡಿಕೊಳ್ಳೋಣ. ಮಲ್ಲು ಅವರು ಬರುವಾಗ ಒಬ್ಬರ ಬಂದಿರಿ, ಮಲ್ಲು ಅವರು ಬರುವಾಗ ಒಬ್ಬರ ಬಂದಿರಿ, ಎಡ ತಗೊಂಡು ಬಂದಿರಿ.
ಒಳ್ಳೆಯ ದಯವಿಟ್ಟು ಎಲ್ಲ ಕ್ರೀಡಾಭಿಮಾನಿಗಳಿಗೆ ಮತ್ತು ಕ್ರೀಡಾಪಟುಗಳಿಗೆ
ಎಸ್, ದಾಳಿಯಲ್ಲಿ ದೇವೇಂದ್ರ ಸರವರ ದಾಳಿ, ವೇಗದ ದಾಳಿಗಾರ, ಭೂಮಿಕಾ ಮಾಲಿಂಗಪುರ ತಂಡದ ಪ್ರಮುಖ ತಾರ, ಸೋರ್ಗಾಮಲದ ಹೆಮ್ಮೆಯ ಕುವರ.
ವೇಗದ ದಾಳಿಗಾರ
ಡಿಫೆನ್ಸ್ ಚೆಕ್ ಮಾಡ್ತಾ ಇದ್ದಾರೆ, ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಜಾಕಿ ಅವರು ವಿಶ್ರಾಂತಿ ಪಡಿತಾ ಇದ್ದಾರೆ.
ಜಾಕಿಯವರು ಕೊನೆಯ ಹಂತದಲ್ಲಿ.
ಶಿವ ಮ್ಯಾಗೇರಿ ಅವರು ರೈಡ್ ಮಾಡಿ ಒಂದು ಬೋನಸ್ ಜೊತೆಗೆ ಒಂದು ಪಾಯಿಂಟ್ ತಂದ್ರೆ, ಎರಡು ಪಾಯಿಂಟ್ ತಂದ್ರೆ ಲಕ್ಷ್ಮಣ್ ಯರ್ಕನ್ ಅವರು ಗ್ರಾಮ ಪಂಚಾಯತ್ ಸದಸ್ಯರು ಐದು ನೂರು ರೂಪಾಯಿ ಘೋಷಣೆ ಮಾಡಿದ್ದಾರೆ. Do or die, ಮಾಡು ಇಲ್ಲವೇ ಮಡಿ, ಅಂಕ ಪಡಿ ಇಲ್ಲದಿದ್ರೆ ಅಂಕಣದಿಂದ ಆಚೆಗೆ ನಡಿ. ಹನುಮಂತ್ರವರ ದಾಳಿ, do or die ದಾಳಿ ಇದೆ, ಅಂಕ ಪಡೆಯಲೇಬೇಕಾದಂತ ಒತ್ತಡ. ಆಹಾ, ಹನುಮಂತ್ರವರು ಯಶಸ್ಸು ಆಗ್ತಾ ಇದ್ದಾರೆ. ಯಾಕಂದ್ರೆ ಹನುಮಂತ ದೇವರ ಕಾರ್ತಿಕೋತ್ಸವ ಇದೆ.
ಊಟದ ಸಮಯ ಮೂರು ಗಂಟೆ ಇರುವುದರಿಂದ ದಯವಿಟ್ಟು ಎಲ್ಲ
ರೈಡ್ ಔಟ್
ಕ್ರೀಡಾಪಟುಗಳು ಮತ್ತು ಕ್ರೀಡಾಭಿಮಾನಿಗಳು ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇದೆ.
ಸುಪಟಕಲ.
ತಮ್ಮೆಲ್ಲರೂ
ಏ ಬರೇ ನೀರಟ್ಟ ಕೊಡತ್ತೀರಿ ಅವ್ರಿಗೆ. ಇಂಥ ಬಿಸಿಲಾಗ ಏನಾದ್ರೂ ಕೋಲ್ಡ್ ಡ್ರಿಂಕ್ಸ್ ವ್ಯವಸ್ಥೆ ಮಾಡ್ರಪ್ಪ, ಎನರ್ಜಿ ಡ್ರಿಂಕ್. ಜಾಕಿ ಅವ್ರ ಹೇಳ್ರಿ ಏನಾದ್ರು ಕಮಿಟಿ ಅವ್ರಿಗೆ ಹೇಳೇ ಬಂದಿರಿ ಮೊದಲಕ.
ಆಟಗಾರರು ಬಹಳ ಹುರುಪಿನಿಂದ ಆಡ್ರಪ್ಪ. ಜಾಕಿ ಅವರು ಹೇಳಿದಾರಂತೆ ಟ್ರಕ್ ನಲ್ಲಿ ಬರ್ತಾ ಇದೆ ಎನರ್ಜಿ ಡ್ರಿಂಕ್.
ಜಯ ಮಾತೃಭೂಮಿ ಸಾಂಗ್ಲಿ. ಚಲ, आपल्याला दुसरा पुकार आहे, आपण तयार करायचा आहे. ಜಯ ಮಾತೃಭೂಮಿ ಸಾಂಗ್ಲಿ, ಮಾರುತೇಶ್ವರ್ ಸೋರ್ಗಾಂವ್ ಬಿ ತಂಡ ತಾವು ಸಿದ್ಧತೆಯಲ್ಲಿ ಇರಬೇಕು. ಈಗ ನಿಮಗೆ ಎರಡನೇ ಕರೆ, ಎಂಟನೇ ಪಂದ್ಯ. ಒಂಬತ್ತನೇ ಪಂದ್ಯಕ್ಕಾಗಿ S V M Hungund A ವಿರುದ್ಧ ಮಾರುತೇಶ್ವರ್ ಸೋರ್ಗಾಂವ್ ಸೀನಿಯರ್ ಟೀಮ್ ಎ, ಈ ಎರಡು ತಂಡ ಸಿದ್ಧತೆಯಲ್ಲಿರಬೇಕು. S V M Hungund A ವಿರುದ್ಧ ಮಾರುತೇಶ್ವರ್ ಸೋರ್ಗಾಂವ್ ಸೀನಿಯರ್ ಟೀಮ್ ಎ.
ಇದಾದ ನಂತರ ಪಂದ್ಯ ಆಡ್ತಕ್ಕಂಥ ಸಾಂಗ್ಲಿ ಮತ್ತು ಸೊರಗಾಂವ್ ಎರಡು ತಂಡದ ಕ್ಯಾಪ್ಟನ್ಸ್ ತಮ್ಮ ಟೀಮಿನ ತಯಾರಿಯಲ್ಲಿರಬೇಕು.
Do or die, ಮಾಡು ಇಲ್ಲವೇ ಮಡಿ.
ಮಾಡು ಇಲ್ಲವೇ ಮಡಿ ರೇಡ್ದಲ್ಲಿ ಮತ್ತೆ ಹನುಮಂತ ಕಾಣಿಸ್ಕೊಳ್ತಾ ಇದ್ದಾರೆ.
ಹನುಮಂತ್ರವರ ಬಂಧನ, super tackle two points. Do or die, ಮಾಡು ಇಲ್ಲವೇ ಮಡಿ, ಅಂಕ ಪಡೆಯಲೇಬೇಕಾದಂತ ಒತ್ತಡ. ಆಟ ಆಡೋದು ಬಿಟ್ಟಿದ್ದಾರೆ ಹೊರತು ಆಡಿದ್ದು ಮರ್ತಿಲ್ಲ, ಅದಕ್ಕೆ ಈ ಪಂದ್ಯ ಟ್ಯಾಕಲ್ ಮಾಡ್ತಾ ಇದ್ದಾರೆ. ಆರು ವರ್ಷ ಆಯ್ತು ಗ್ರೌಂಡಿಗೆ ಬಂದು, ಮತ್ತೆ ಇದೇ ಸಲ ಬಂದಿದ್ದಾರೆ. ಇನ್ ಬಿಟ್ರೆ ಮತ್ ಮುಂದಿನ ವರ್ಷ. ಸೂಪರ್ ಟ್ಯಾಕಲ್ ಆನ್ ಇದೆ, ಬಿಡ್ರಪ್ಪ. ಮತ್ ನಾಳಿಂದ ಸಾಲಿಗೆ ಹೋಗ್ಬೇಕು ಸರ್ಗಳು.
ಎನರ್ಜಿ ಡ್ರಿಂಕ್ ಬರ್ತಾ ಇದೆ, ವೇಟ್ ಮಾಡಿ.
ಏ ಐತಿ ನೋಡ ಅಲ್ಲಿ, ಈ ಕಡೆ ಸರಿ, ಆ ಕಡೆ ಸರಿ ಹೋಗು.
ದಾಳಿ ಭಾಗದಲ್ಲಿ ಗ್ಯಾಲರಿ ಮಾಲೀಕರು ಬಿಂಸಿ ಸುತ್ತಾರೆ ಮರೆ ದಾಳಿ. ನನ್ನ ಫೋಟೋಗ್ರಾಫರ್ ಒಂದೆರಡು ಸೂಪರ್ ಹೊಡಿಯಪ್ಪ ಬಿಂಸಿ ಅವ್ರದ್ದು
ಏ ಏ ಇವನ ಅರುಣ ಕುಂದ್ರ ಅಲ್ಲೇ.
ಜಂಪ್ ಒಂದ್ ಮಾಡ್ರಿ.
ಏ ಅಲ್ಲೇ ಕುಂದ್ರ,
ಹಾಫ್ ಟೈಮ್
ವಿರಾಮದ ನಂತರ ಸ್ಕೋರ್ ಇವರ ಐದು ಐದು ಸಮಬಲ.
ಅಲ್ಲೇ ಕುಂದ್ರ, ಕುಂದ್ರ ಅಲ್ಲೇ ಕುಂದ್ರ.
Shivanand
Shiva ಅವರು ದಾಳಿ ಭಾಗದಲ್ಲಿ. ಓಹೋ,
ಬಿದ್ದರೆ ಮುಗಿತು.
ಇಲ್ಲ ಅವ್ರ ಪಾಯಿಂಟ್ ಹೋಯ್ತಿದ್ರು, ಅವರು ಮ್ಯಾಟ್ ಮೇಲೆ ಜಾಸ್ತಿ ಆಡಿಲ್ಲ, ಗ್ರೌಂಡ್ ಮೇಲೆ ಆಡಿದ್ದಾರೆ.
ವರ್ಷಕ್ಕೊಮ್ಮೆ ಆಡ್ತಕ್ಕಂಥ ತಂಡ ಸೋರ್ಗಾಂವ್ ತಂಡ ಆರು ವರ್ಷಗಳ ನಂತರ ಕಬಡ್ಡಿ ಮೈದಾನದಲ್ಲಿ
Do or die, third raid, decide raid.
ಈ ಒಂದು ಸೋರ್ಗಾಂವ್ ಕಬಡ್ಡಿಯ ವೈಭವದ ಮೂರನೆಯ ದಿನ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಈ ಒಂದು ಪುರುಷರ ವಿಭಾಗದ ಮುಕ್ತ ಕಬಡ್ಡಿ ಪಂದ್ಯಾವಳಿಯ ಬಹುಮಾನ ಇಂತಿವೆ. ಪ್ರಥಮ ಬಹುಮಾನ ಮೂವತ್ತು ಸಾವಿರದ ಒಂದು ಶ್ರೀ ಬಸವರಾಜ್ ಯಲ್ಲಹಗಲಗಾರಿ, ಪಿ ಎಸ್ ಐ, ಗೃಹ ರಕ್ಷಕ ದಳ, ಬಳ್ಳಾರಿ ಜಿಲ್ಲೆ. ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು ಹಾಗೂ ಒಂದು trophy Shri Sunil.
S V M Hunagu S V M Hungund A versus Maruti Sorgaon senior team A. This is last and final call for you. ಈ ಎರಡು ತಂಡರು ಬೇಗನೆ ಮೈದಾನದಲ್ಲಿ ಬರಬೇಕು. S V M Hungund A, Maruteshwar Sorgaon senior team A. ಬರಪ್ಪ, ಜಲ್ದಿ ಬರಬೇಕು. ಈ ಎರಡು ತಂಡರು ಮೈದಾನದಲ್ಲಿ ಬರಬೇಕು. ಇದು ನಿಮಗೆ ಕೊನೆ ಕರೆ. ಅದಾದ ಅದಾದ ನಂತರ Kesari Nandan Sorgaon versus R M G Mudhol school. R M G Mudhol ಸ್ಕೂಲ್ದವ್ರು ಎಲ್ಲಿದ್ದೀರಪ್ಪ? R M G Mudhol school captain, R M G Mudhol school team ಏನಿಲ್ಲ? R M G Mudhol school team ಏನಿಲ್ಲ? ಹಾ, ಕರ್ಕೋರಿ.
ಮತ್ತೊಮ್ಮೆ ದೇವ್ ಸರ್ ಅವರ ಬಂಧನ ಆಗ್ತಾ ಇದೆ.
ಆರ್ ಎಂ ಜಿ ಎರಡು ಟೀಮ್ ಇದಾವನ, ಒಂದು ಸ್ಕೂಲ ಮತ್ತೆ ಒಂದು ಮುಧೋಳ, ಎರಡು ಇದು. Okay.
R M G junior school captain ಇಲ್ಲಿ ಬಂದು ರಿಪೋರ್ಟ್ ಮಾಡ್ಕೋಬೇಕು.
ನಿಯಮ ಪಾಲನೆ ಮಾಡಿ.
Please score.
ಹದಿಮೂರು ಏಳರಲ್ಲಿ ಪಂದ್ಯ.
ಮಾತೃಭೂಮಿ ಸಾಂಗ್ಲಿ ಚಲ आपला तिसरा पुकार झाला, मैदान द्या. ಮಾರುತೇಶ್ವರ್ ಸೋರ್ಗಾಂವ್ ಬಿ ತಂಡ ತಾವು ಮೈದಾನದಲ್ಲಿ ಬರಬೇಕು. ಮಾರುತೇಶ್ವರ್ ಸೋರ್ಗಾಂವ್ ಬಿ, ಜೈ ಮಾತೃಭೂಮಿ ಸಾಂಗ್ಲಿ.
ಸಾಂಗ್ಲಿ ಮತ್ತು ಸುರ್ಗಾಂವ್ ತಂಡದ
ಸೋರ್ಗಾಂವ್ ಬಿ
ಆಟಗಾರರಿಗೆ ಇದು ಕೊನೆಯ ಕರೆ. ತಮ್ಮ ತಯಾರಿಯೊಂದಿಗೆ ಮೈದಾನಕ್ಕೆ ಆಗಮಿಸಬೇಕು. ಬಿಡಬೇಡಿ, ಬಿಡಬೇಡಿ.
The last winning.
ಅದರಂತೆ ಪುರುಷರ ವಿಭಾಗದ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು ಹಾಗೂ ಒಂದು ಟ್ರೋಫಿ ಸುನೀಲ್ ಎಚ್ ಬಿ ಪಾಟೀಲ್, ಅಧ್ಯಕ್ಷರು ಪಿ ಕೆ ಪಿ ಎಸ್ ಸುರ್ಗಾಂವ್. ತೃತೀಯ ಬಹುಮಾನ ಹದಿನೈದು ಸಾವಿರದ ಒಂದು ಹಾಗೂ ಒಂದು ಟ್ರೋಫಿ ಶ್ರೀ ಸಿದ್ದರಾಮ್ ಕೆ ಮಾಂಗೋರೆ, ಶ್ರೀ ಸಿದ್ದೇಶ್ವರ ಡೈರಿ ಮೋರಂ. ಚತುರ್ಥ ಬಹುಮಾನ ಹತ್ತು ಸಾವಿರದ ಒಂದು.
ಅವರ ಆಗಮನ.
ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಜಾಕಿಯವರ ಒಂದು ಆಗಮನವನ್ನ ಸ್ವೀಕರಿಸಬೇಕು.
ಚಂದ್ರಗಿರಿ ಬಬ್ಲಾದಿ. ಓಕೆ,
ಜಾಕಿ ಅವರು ನೆಕ್ಸ್ಟ್ ರೈಡ್ ಮಾಡ್ಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಬಲ್ ಬಬ್ಲು ಅವರು ಕಿವಿಮಾತನ್ನ ನೀಡ್ತಾ ಇದ್ದಾರೆ.
ಹಲೋ, ಹದಿನೈದು ನಂಬರ್ ಮ್ಯಾಚ್. ಊಟ ಮಾಡ್ಕೊಂಡು ಬನ್ನಿ, ಊಟ ಮಾಡಿ.
Last one minute captains, both captains. ಬಿಡ್ರಿ ಜಾಕಿನ್, ಬಿಡ್ರಿ ರೈಡಿಗೆ, ತಾವ್ಯಾರು ಹೋಗಬಾರ್ದು ಜಾಕಿ.
ಇನ್ನು ಪಂದ್ಯಾಟ
ಏ ಜಾಕಿ, ಕೊನೆಯ ರೈಡ್ ಇದೆ ಮಗನ ಇದೆ.
ಅಣ್ಣ ರೈಡ್ ಅಟ್ಟ ಮಾಡೋಣಂತೇವ್ ನಾವಿಲ್ಲಿ. ಶಾಸ್ತ್ರ ಪ್ರಕಾರ ಹೊಂಟಪ್ಪ ಅವ್ರು. ಅದ್ ನೋಡ್ರಿ, ಅವರು ಜಾಕಿ ಅವರ ಡಿಪೆಂಡರ್ ಅದಾರ, ನೀವು ರೈಡ್ ಮಾಡಂದ್ರ ಹೆಂಗ?
ಧೋನಿ ಚೇ ಸರ, ರೈಡು ಐತಿ, ಡಿಪೆಂಡು ಐತಿ.
ಲಂಕೇಶ್ ಅವ್ರ ದಾಳಿಯಲ್ಲಿ.
ಇನ್ನೊಂದು ಸೂಡ್ಗಾಲಿಗರೆ ಹಾಗೆ ಡಿಪೆಂಡೆನ್ಸ್ ಅಂತ ತೋರಿಸ್ಪ. ಒಳ್ಳೆಯ ಒಬ್ಬ ಹಿಡಿದ್ರಿಗಾರ ಜಾಕಿ,
ವಾವ್, ಕ್ಯಾ ಬಾತ್ ಹೈ, ಬಹುತ್ ಹಿ ಬಡಿಯಾ ಟ್ಯಾಕಲ್ ಹೈ ಜಾಕಿ.
ನಿಜವಾದ ಡಿಪೆಂಡೆನ್ಸ್.
ಸಾಕಾಗಿ ಹೋಯ್ತು ಜಾಕಿ ಅವರ ಹಸದ್ರೆ.
ಸ್ವಾರ್ಥಕ ಸ್ವಾರ್ಥಕ ಆಯ್ತು ಸರ್. ಡಿಪೆಂಡೆನ್ಸ್
ಜಾಕಿ ಅವರು ಒಂದು ರೈಡ್ ಮಾಡಿ ಒಂದು ಪಾಯಿಂಟ್ ತಂದ್ರೆ ವಿಠಲ್ಲನ ಬಡಿಗೇರವರು ನೂರು ರೂಪಾಯಿ ಇಟ್ಟಿದಾರ. ಏ ಬ್ಯಾಡ್ರಿ ಹನುಮಂತನ, ಇಲ್ಲ ಅವ್ರ ಹನುಮಂತ ಅವ್ರಿಗೆ ಅಸಾಧ್ಯ. ಯಾಕಂದ್ರೆ ಗುಡ್ಡನ ಎತ್ತಿ ತಗೊಂಬಂದಾರು, ಮತ್ತೆ ಇವ್ರನ್ನ ಇಬ್ರು ಮಂದಿನ ಒಯ್ದು ಅಂತ. ಹದಿನಾರು ಹತ್ತರಲ್ಲಿ ಪಂದ್ಯ. ಜಾಕಿ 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 ಎಲ್ಲಿ ಹೋದ್ರಿ? Match is win by.
ಬಾತ್. ಮುಂದಿನ ಪಂದ್ಯಕ್ಕಾಗಿ ಆಡ್ತಕ್ಕಂಥ ಸೋರ್ಗಾಂವ್ ಮತ್ತು ಸಾಂಗ್ಲಿ ತಂಡದ ನಾಯಕರು ತಮ್ಮ ಟೀಮಿನ ತಯಾರಿಯೊಂದಿಗೆ.